Smart Study Circle YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಏಪ್ರಿಲ್ ಹದಿಮೂರರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಿಮಗೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಲೈಕ್ ಬಟನ್ ಕಾಣ್ತಾ ಇದೆ, ಲೈಕ್ ಮಾಡಿ ಈ ಒಂದು ವಿಡಿಯೋಗೆ, ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಸೆಂಕಾಕು ದ್ವೀಪಗಳು ಯಾವ ದೇಶಗಳ ನಡುವಿನ ವಿವಾದವಾಗಿವೆ? Senkaku Islands are contention between which countries? ಉತ್ತರ ಆಪ್ಷನ್ ಮೂರು, ಚೀನಾ ಮತ್ತು ಜಪಾನ್ ದೇಶಗಳು. ಸೆಂಕಾಕು ದ್ವೀಪಗಳ ಯಥಾಸ್ಥಿತಿಯನ್ನು ಬದಲಾಯಿಸುವ ಚೀನಾದ ಏಕಪಕ್ಷೀಯ ಪ್ರಯತ್ನಗಳನ್ನು ವಿರೋಧಿಸಿ ಜಪಾನ್ ಮತ್ತು ಯುಎಸ್ಎ ಇತ್ತೀಚೆಗೆ ಜಂಟಿ ಹೇಳಿಕೆಯನ್ನು ನೀಡಿವೆ. ಸೆಂಕಾಕು ದ್ವೀಪಗಳು ಪೂರ್ವ ಚೀನಾ ಸಮುದ್ರದಲ್ಲಿವೆ. ಚೀನಿ ಭಾಷೆಯಲ್ಲಿ ಡಯಾಯು ಎಂದು ಕರೆಯಲ್ಪಡುವಂತಹ ಈ ದ್ವೀಪಗಳು ಜಪಾನ್ ಮತ್ತು ಚೀನಾ ನಡುವಿನ ವಿವಾದದ ಬಿಂದುವಾಗಿವೆ. ಇವು ಒಕಿನಾವಾ ದ್ವೀಪದ ಪಶ್ಚಿಮಕ್ಕೆ ಸರಿಸುಮಾರು ನಾಲ್ಕುನೂರ ಹತ್ತು ಕಿಲೋಮೀಟರ್ ದೂರದಲ್ಲಿವೆ. ಅವುಗಳಲ್ಲಿ ದೊಡ್ಡ ದ್ವೀಪ ಯಾವುದಂದ್ರೆ ಉಟ್ಸುರಿ ದ್ವೀಪ. ಮುಂದಿನ ಪ್ರಶ್ನೆ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಭಾರತೀಯ ಆರ್ಥಿಕತೆಯ ನಿರೀಕ್ಷಿತ ಬೆಳವಣಿಗೆ ದರ ಎಷ್ಟು? What is the expected growth rate of Indian economy in two thousand twenty four twenty five as per the Asian Development Bank report? ಉತ್ತರ ಆಪ್ಷನ್ ಎರಡು, ಏಳು ಪ್ರತಿಶತ. Asian Development Bank A D B ಹಣಕಾಸು ವರ್ಷ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಭಾರತದ ಜಿ ಡಿ ಪಿ ಬೆಳವಣಿಗೆಯ ಮುನ್ಸೂಚನೆಯನ್ನ ಆರು ಪಾಯಿಂಟ್ ಏಳರಿಂದ ಏಳು ಪರ್ಸೆಂಟ್ಗೆ ಪರಿಷ್ಕಾರ ಮಾಡಿದೆ. ಎ ಡಿ ಬಿಯು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತದ ಜಿ ಡಿ ಪಿ ಬೆಳವಣಿಗೆಯನ್ನ ಏಳು ಪಾಯಿಂಟ್ ಆರು ಎಂದು ವರದಿ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಏಳು ಪಾಯಿಂಟ್ ಎರಡು ಬೆಳವಣಿಗೆಯನ್ನು ನಿರೀಕ್ಷೆ ಮಾಡಲಿದ್ದು, ಭಾರತೀಯ ರಿಸರ್ವ್ ಬ್ಯಾಂಕ್ ಕೂಡ ಹಣಕಾಸು ವರ್ಷ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏಳು ಪರ್ಸೆಂಟ್ ಬೆಳವಣಿಗೆಯನ್ನ ಯೋಜಿಸಿದೆ. ಜಾಗತಿಕ ಆರ್ಥಿಕ ಸವಾಲುಗಳ ನಡುವೆಯೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತವು ಆರ್ಥಿಕತೆಯನ್ನು ಮುನ್ನಡೆಸುವಂತಹ ನಿರೀಕ್ಷೆ ಇದೆ. ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ nine three eight zero four six three one nine six. ಈ ಒಂದು ಮ್ಯಾಗಝಿನ್ಗಳಲ್ಲಿ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಿರುವಂತಹ ಪ್ರಶ್ನೋತ್ತರಗಳನ್ನು ಮಾಸಪತ್ರಿಕೆಯಲ್ಲಿ ಕೊಡಲಾಗಿರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲುಗಳು ಕೂಡ ಒಂದು ಈ ಒಂದು ಮ್ಯಾಗಝಿನ್ಗಳನ್ನು ಪಡ್ಕೋಬಹುದಾಗಿದೆ. ವಯನಾಡ್ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? Wayanad Wildlife Sanctuary is located in which state?
ಉತ್ತರ ಆಪ್ಷನ್ ಮೂರು, ಕೇರಳ. ಕೇರಳದ ವಯನಾಡಿನಲ್ಲಿರುವಂತಹ ವಯನಾಡ್ ವನ್ಯಜೀವಿ ಅಭಯಾರಣ್ಯ ವ್ಯಾಪ್ತಿಯ ಸುಲ್ತಾನ್ ಬತ್ತೇರಿ ಅರಣ್ಯ ವ್ಯಾಪ್ತಿಯಲ್ಲಿ ಸುಮಾರು ನೂರು ಹೆಕ್ಟೇರ್ ಅರಣ್ಯವು ಬೆಂಕಿಯಿಂದ ನಾಶವಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಸ್ಥಾಪಿತವಾಗಿರುವಂತಹ ಈ ಅಭಯಾರಣ್ಯವು ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್ನ ಭಾಗವಾಗಿದ್ದು, ಇದು ಕರ್ನಾಟಕ ಮತ್ತು ತಮಿಳುನಾಡಿನ ಸಂರಕ್ಷಿತ ಪ್ರದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತದೆ. ಈ ಅಭಯಾರಣ್ಯವು ವಿವಿಧ ಬುಡಕಟ್ಟುಗಳಿಗೆ ನೆಲೆಯಾಗಿದೆ ಹಾಗೂ ತೇಗ ಸೇರಿದಂತೆ ರೋಸ್ವುಡ್, ಯೂಕ್ಯಾಲಿಪ್ಟಸ್ ಮತ್ತು ಸಿಲ್ವರ್ ಓಕ್ ಎಂಬ ವೈವಿಧ್ಯಮಯ ಸಸ್ಯಗಳನ್ನು ಕೂಡ ಇದು ಹೊಂದಿದೆ. ಹಾಗಾದರೆ ಬಯೋಸ್ಪಿಯರ್ ರಿಸರ್ವ್ ಅಂದ್ರೆ ಏನು? ಬಯೋಸ್ಪಿಯರ್ ರಿಸರ್ವ್ ಅಥವಾ ಬಿ ಆರ್ ಎಂಬುದು ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆಯಾಗಿರುವಂತಹ ಯುನೆಸ್ಕೋದಿಂದ ಒಂದು ಅಂತಾರಾಷ್ಟ್ರೀಯ ಪದನಾಮ ಆಗಿದ್ದು, ನೈಸರ್ಗಿಕ ಮತ್ತು ಸಾಂಸ್ಕೃತಿಕ ಭೂದೃಶ್ಯಗಳ ಪ್ರಾತಿನಿಧಿಕ ಭಾಗಗಳಿಗಾಗಿ ಭೂಮಿಯ ಅಥವಾ ಕರಾವಳಿ ಅಥವಾ ಸಾಗರ ಪರಿಸರ ವ್ಯವಸ್ಥೆಗಳ ದೊಡ್ಡ ಪ್ರದೇಶಗಳಲ್ಲಿ ಅಥವಾ ಈ ಎರಡರ ಸಂಯೋಜನೆಯೇ ಬಯೋಸ್ಪಿಯರ್ ರಿಸರ್ವ್ ಆಗಿದೆ ಅಥವಾ ಜೀವಗೋಳ ಮೀಸಲಾಗಿದೆ. ಜೀವಗೋಳದ ಮೀಸಲುಗಳು ಜನರು ಮತ್ತು ಪ್ರಕೃತಿ ಎರಡಕ್ಕೂ ವಿಶೇಷ ಪರಿಸರಗಳಾಗಿವೆ ಮತ್ತು ಪರಸ್ಪರರ ಅಗತ್ಯಗಳನ್ನು ಗೌರವಿಸುವಾಗ ಮಾನವರು ಮತ್ತು ಪ್ರಕೃತಿಯು ಹೇಗೆ ಸಹಬಾಳ್ವೆ ನಡೆಸಬಹುದು ಎಂಬುದಕ್ಕೆ ಜೀವಂತ ಉದಾಹರಣೆಗಳೇ ಜೀವಗೋಳ ಮೀಸಲುಗಳು. ಹಾಗಾದರೆ ಭಾರತದಲ್ಲಿ ಒಟ್ಟು ಹದಿನೆಂಟು ಜೀವಗೋಳ ಮೀಸಲುಗಳಿವೆ. ಯಾವುದಂದ್ರೆ ಹಿಮಾಚಲ ಪ್ರದೇಶದಲ್ಲಿ ಶೀತಲ ಮರುಭೂಮಿ, ಉತ್ತರಾಖಂಡದಲ್ಲಿ ನಂದಾದೇವಿ, ಸಿಕ್ಕಿಂನಲ್ಲಿ ಕಾಂಚನಜೊಂಗ, ಅರುಣಾಚಲ ಪ್ರದೇಶದಲ್ಲಿ ದೆಹಂಗ್ ದೇಬಾಂಗ್, ಅಸ್ಸಾಂನಲ್ಲಿ ಮಾನಸ್, ಆಮೇಲೆ ಅಸ್ಸಾಂನಲ್ಲಿ ಇನ್ನೊಂದು ದಿಬ್ರು ಸೈಕೋವಾ, ಮೇಘಾಲಯದಲ್ಲಿ ನೋಕ್ರೆಕ್, ಮಧ್ಯಪ್ರದೇಶದಲ್ಲಿ ಎರಡು ಪನ್ನಾ, ಪಚ್ಮರ್ಹಿ, ಆಮೇಲೆ ಇನ್ನೊಂದು ಮಧ್ಯಪ್ರದೇಶ ಛತ್ತೀಸ್ಗಢದಲ್ಲಿ ಅಚಾನಕ್ ಅಮರ್, ಅಮರ್ಕಂಟಕ್, ಆಮೇಲೆ ಗುಜರಾತ್ನ ಕಚ್, ಒಡಿಶಾದ ಸಿಮಿಲಿಪಾಲ್, ಪಶ್ಚಿಮ ಬಂಗಾಳದ ಸುಂದರ್ಬನ್, ಆಂಧ್ರ ಪ್ರದೇಶದ ಶೇಷಾಚಲಂ, ಆಮೇಲೆ ಕರ್ನಾಟಕ, ತಮಿಳುನಾಡು, ಕೇರಳಗಳಿಗೆ ಹೊಂದಿಕೊಂಡಂತೆ ಅಗಸ್ತ್ಯಮಲ, ಆಮೇಲೆ ಕೇರಳದ ಮತ್ತು ತಮಿಳುನಾಡಿನ ನೀಲಗಿರಿ, ತಮಿಳುನಾಡಿನ ಮನ್ನಾರ್ಕೊಲ್ಲಿ ಹಾಗೂ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿನ ಗ್ರೇಟ್ ನಿಕೋಬಾರ್ಗಳು ಭಾರತದಲ್ಲಿನ ಒಟ್ಟು ಹದಿನೆಂಟು ಜೀವಗೋಳ ಮೀಸಲುಗಳಾಗಿವೆ. ವೆರಿ ಇಂಪಾರ್ಟೆಂಟ್, ಪರೀಕ್ಷಾ ದೃಷ್ಟಿಯಿಂದ ಸ್ಕ್ರೀನ್ಶಾಟ್ ಅನ್ನು ತೆಗೆದುಕೊಳ್ಳಿ. ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷರ ಚಿನ್ನದ ಸ್ವಯಂ ಸೇವಾ ಪ್ರಶಸ್ತಿನ ಪಡೆದಿರುವಂತಹ ಮೊದಲ ಭಾರತೀಯ ಸನ್ಯಾಸಿ ಯಾರು? Who is the first Indian monk to receive the American President's Gold Volunteer Service Award recently?
ಉತ್ತರ ಆಪ್ಷನ್ ನಾಲ್ಕು, ಆಚಾರ್ಯ ಲೋಕೇಶ ಮುನಿ. ಜೈನ ಆಚಾರ್ಯ ಲೋಕೇಶ್ ಮುನಿ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಮೆರಿಕದ ಅಧ್ಯಕ್ಷರ ಚಿನ್ನದ ಸ್ವಯಂ ಸೇವಕ ಸೇವಾ ಪ್ರಶಸ್ತಿಯನ್ನು ಪಡೆದಿರುವಂತಹ ಮೊದಲ ಭಾರತೀಯ ಸನ್ಯಾಸಿಯಾಗಿದ್ದಾರೆ. ಇವರು ಅಹಿಂಸಾ ವಿಶ್ವ ಭಾರತಿ ಮತ್ತು ವಿಶ್ವ ಶಾಂತಿ ಕೇಂದ್ರದ ಸಂಸ್ಥಾಪಕರಾಗಿದ್ದಾರೆ. ಇದು ಭಾರತೀಯ ಸಂಸ್ಕೃತಿ, ಆಧ್ಯಾತ್ಮಿಕ ಮೌಲ್ಯಗಳು ಮತ್ತು ಭಗವಾನ್ ಮಹಾವೀರರ ಜೈನ ತತ್ವಗಳನ್ನು ಗೌರವಿಸುತ್ತದೆ ಅಂತ ಅವರು ಹೇಳಿದ್ದಾರೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಸನ್ ಗ್ರೇಸರ್ ಎಂಬುದು ಏನು? What is sun grazer that was in news recently? ಉತ್ತರ ಆಪ್ಷನ್ ಮೂರು, ಇದೊಂದು ಧೂಮಕೇತು ಅಥವಾ ಕಾಮೆಟ್ ಆಗಿದೆ. ಇತ್ತೀಚೆಗೆ ಸಂಪೂರ್ಣ ಸೂರ್ಯಗ್ರಹಣದ ಸಮಯದಲ್ಲಿ ಸಂಗ್ರಾಹಕ ಧೂಮಕೇತು ಪತ್ತೆಯಾಗಿದ್ದು, ಇದು ಛಾಯಾಗ್ರಹಣಕ್ಕೆ ಅಡ್ಡಿಪಡಿಸಿದೆ. ಈ ವಿಶೇಷ ವರ್ಗದ ಸನ್ ಗ್ರೇಸರ್ ಧೂಮಕೇತುಗಳು ಸೂರ್ಯನಿಂದ ಎಂಟು ಲಕ್ಷದ ಐವತ್ತು ಸಾವಿರ ಮೈಲುಗಳ ಒಳಗೆ ಸಮೀಪಿಸುವಂತಹ ಇವುಗಳು ತೀವ್ರವಾದ ಸೌರ ವಿಕಿರಣ ಮತ್ತು ಉಬ್ಬರವಿಳಿತದ ಶಕ್ತಿಗಳನ್ನು ಸಹಿಸಿಕೊಳ್ಳುತ್ತವೆ. ಕ್ರೂಡ್ಸ್ ಮಾರ್ಗವನ್ನು ಅನುಸರಿಸುವಂತಹ ಇವು ಛಿದ್ರಗೊಂಡ ಧೂಮಕೇತುವಿನಿಂದ ಹುಟ್ಟಿಕೊಳ್ಳುತ್ತವೆ. ಸೂರ್ಯನ ಸಮೀಪಿಸುವಂತಹ ಇವು ಬದುಕುಳಿಯುವುದು ಅತಿ ವಿರಳಾದರೂ ಕೂಡ ವಾತಾವರಣದಲ್ಲಿ ಆವಿಯಾಗುತ್ತವೆ. ಇತ್ತೀಚೆಗೆ ಬ್ರಿಟನ್ನಿಂದ ಭಾರತಕ್ಕೆ ಮೊದಲ ಮಹಿಳಾ ಹೈ ಕಮಿಷನರ್ ಆಗಿ ಯಾರು ನೇಮಕಗೊಂಡಿದ್ದಾರೆ? Recently who has been appointed as the first woman high commissioner to India by Britain? ಉತ್ತರ ಆಪ್ಷನ್ ಒಂದು, ಲಿಂಡಿ ಕ್ಯಾಮರೂನ್. ಯುಕೆಯ ರಾಷ್ಟ್ರೀಯ ಸೈಬರ್ ಭದ್ರತಾ ಕೇಂದ್ರದ ಮಾಜಿ ಸಿಇಒ ಲಿಂಡಿ ಕ್ಯಾಮರೂನ್ ಅವರನ್ನ ಭಾರತಕ್ಕೆ ಮೊದಲ ಮಹಿಳಾ ಹೈ ಕಮಿಷನರ್ ಆಗಿ ಯುನೈಟೆಡ್ ಕಿಂಗ್ಡಮ್ ನೇಮಕ ಮಾಡಿದೆ. ಮಾನವ ಬಾಹ್ಯಾಕಾಶ ಹಾರಾಟಕ್ಕಾಗಿ ಅಂತಾರಾಷ್ಟ್ರೀಯ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? International Day for Human Space Flight is celebrated on which day? ಉತ್ತರ ಆಪ್ಷನ್ ಮೂರು, ಏಪ್ರಿಲ್ ಹನ್ನೆರಡರಂದು. ಮಾನವ ಬಾಹ್ಯಾಕಾಶ ಹಾರಾಟಕ್ಕಾಗಿ ಅಂತಾರಾಷ್ಟ್ರೀಯ ದಿನ ಅಥವಾ I D H S F ಅನ್ನ ವಾರ್ಷಿಕವಾಗಿ ಏಪ್ರಿಲ್ ಹನ್ನೆರಡರಂದು ಆಚರಣೆ ಮಾಡಲಾಗುತ್ತದೆ. ಈ ದಿನವು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಬಾಹ್ಯಾಕಾಶಕ್ಕೆ ಹೋಗಿರುವಂತಹ ಮೊದಲ ಮಾನವ ಯೂರಿ ಗಗಾರಿನ್ ಅವರನ್ನು ಗೌರವಿಸುತ್ತದೆ. ಶಾಂತಿಯುತ ಬಾಹ್ಯಾಕಾಶ ಪರಿಶೋಧನೆಯನ್ನು ಒತ್ತಿ ಹೇಳಲು ಯು ಎನ್ ಜಿ ಅಥವಾ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ದಿನವನ್ನು ಘೋಷಣೆ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಂದ್ರೆ encouraging scientific curiosity. U N G ಅಥವಾ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ಯು ಎಸ್ ಎನ ನ್ಯೂಯಾರ್ಕ್ ನಗರದಲ್ಲಿ. ಇತ್ತೀಚೆಗೆ ಮೊದಲ ಬಾರಿಗೆ ಯುರೇಷಿಯನ್ ಓಟರ್ ಜಾತಿಗಳಿಗೆ ಯಾವ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ರೇಡಿಯೋ ಟ್ಯಾಗ್ ಅನ್ನು ಅಳವಡಿಸಲಾಗಿದೆ? Recently in which tiger reserve were the Eurasian otter species radio tagged for the first time?
ಉತ್ತರ ಆಪ್ಷನ್ ಮೂರು, ಸಾತ್ಪುರ ಹುಲಿ ಮೀಸಲು. ಇತ್ತೀಚೆಗೆ ಮಧ್ಯಪ್ರದೇಶದ ಸಾತ್ಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯುರೇಷಿಯನ್ ಓಟರ್ಗಳಿಗೆ ರೇಡಿಯೋ ಟ್ಯಾಗ್ ಅನ್ನು ಅಳವಡಿಸಲಾಗಿದೆ. ಇದು ದೇಶದಲ್ಲಿ ಇಂತಹ ಅಳವಡಿಕೆಯ ಮೊದಲ ನಿದರ್ಶನ ಆಗಿದೆ. ಭಾರತವು ಇತರೆ ಎರಡು ಓಟರ್ ಜಾತಿಗಳಿಗೆ ನೆಲೆಯಾಗಿದೆ. ಅವುಗಳು ಯಾವುದಂದ್ರೆ ಸ್ಮೂತ್ ಕೋಟೆಡ್ ಓಟರ್, ಆಮೇಲೆ ಇನ್ನೊಂದು Asian small clawed otter. Eurasian otter ಅಥವಾ ಲುಟ್ರಾ ಲುಟ್ರಾ ಅನ್ನ ಭಾರತದ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಥವಾ ಸೈಟ್ಸ್ ಅನುಬಂಧ ಒಂದರ ಅಡಿಯಲ್ಲಿ ಇದು ಸಂರಕ್ಷಣೆ ಮಾಡಲ್ಪಟ್ಟಿದೆ. I U C N ನಿಂದ ನಿಯರ್ ಥ್ರೆಟನ್ಡ್ ಎಂದು ವರ್ಗೀಕರಣಗೊಂಡಿದೆ. ಒನ್ ಲೈನ್ ಕರೆಂಟ್ ಅಫೇರ್ಸ್ಗಳನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಏಪ್ರಿಲ್ವರೆಗೆ ಇಲ್ಲಿಯವರೆಗೆ ಒಟ್ಟು ಒಂಬತ್ತು ತಿಂಗಳ ಮ್ಯಾಗಝಿನ್ ಸೆಟ್ ಇರುವಂತಹ ಕಾಂಬೋ ಆಫರ್ ನಿಮಗೆ ಬೇಕಾಗಿದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಒಂಬತ್ತು ಮ್ಯಾಗಝಿನ್ಗಳಿರುವಂತಹ ಸೆಟ್ ಅನ್ನ ಅಂಚೆ ಮೂಲಕ ನೇರವಾಗಿ ಕೇವಲ ಫೋರ್ ಟ್ವೆಂಟಿ ಫೈವ್ ರುಪೀಸ್ಗೆ ನಿಮ್ಮ ಮನೆ ಬಾಗಿಲಿಗೆ ಮ್ಯಾಗಝಿನ್ಗಳನ್ನ ಪಡ್ಕೋಬಹುದಾಗಿದೆ. ನಾರ್ಮಲ್ ಆಗಿ ನಿಮಗೆ ಫೋರ್ ಸೆವೆಂಟಿ ಫೈವ್ ರುಪೀಸ್ ಆಗುತ್ತೆ, ಬಟ್ ಕಾಂಬೋ ಆಫರ್ ಅಲ್ಲಿ ಫೋರ್ ಟ್ವೆಂಟಿ ಫೈವ್ ರುಪೀಸ್ಗೆ ಒಂಬತ್ತು ಮ್ಯಾಗಝಿನ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ವಾಟ್ಸಪ್ನಲ್ಲಿ ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ. ಒನ್ ಕರೆಂಟ್ ಅಫೇರ್ಸ್ಗಳು. ಇತ್ತೀಚೆಗೆ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿ ಯಾರನ್ನ ರಾಜ್ಯಪಾಲರು ನೇಮಕ ಮಾಡಿದ್ದಾರೆ? ಪಿ ಶ್ಯಾಮ್ ಭಟ್. ಇತ್ತೀಚೆಗೆ ಏಳನೇ ಅಂತಾರಾಷ್ಟ್ರೀಯ ಸಾಹಿತ್ಯೋತ್ಸವದಲ್ಲಿ ಜಾಗತಿಕ ಸಾಹಿತ್ಯ ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರೆ? ಮಮತಾ ಸಾಗರ್. ಯಾವ ಸಾಗರವು ಅತ್ಯಂತ ಆಳವಾದ ಮರಿಯಾನ ಕಂದಕವನ್ನು ಹೊಂದಿದೆ? ಪೆಸಿಫಿಕ್ ಸಾಗರ. ದೇಶದ ಮೊದಲ ಹವಾ ನಿಯಂತ್ರಿತ ರೈಲ್ವೆ ನಿಲ್ದಾಣ ಯಾವುದು? ಬೆಂಗಳೂರಿನ ಒಂದು ಬೈಯಪ್ಪನಹಳ್ಳಿಯ ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾಕ್ವೆರೆಲ್ಲಿ ಸೈಮಂಡ್ಸ್ ಅಥವಾ ಕ್ಯೂ ಎಸ್ ವರ್ಲ್ಡ್ ಯೂನಿವರ್ಸಿಟಿ ಶ್ರೇಯಾಂಕಗಳ ಪೈಕಿ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನದಲ್ಲಿ ಭಾರತದ ಯಾವ ಸಂಸ್ಥೆಯು ನಲವತ್ತೈದನೇ ಶ್ರೇಣಿಯನ್ನು ಪಡೆದುಕೊಂಡಿದೆ? I I T Bombay. ಮಾಹಿತಿ ಹಕ್ಕು ಅಡಿಯಲ್ಲಿ ಎಸ್ ಬಿ ಐ ಯಾವ ಬಾಂಡ್ ಕುರಿತು ವಿವರವನ್ನು ಒದಗಿಸಲು ನಿರಾಕರಣೆ ಮಾಡಿದೆ? ಚುನಾವಣಾ ಬಾಂಡ್. ಇತ್ತೀಚೆಗೆ ಭಾರತವು ಯಾವ ದೇಶದೊಂದಿಗೆ ಡಬಲ್ ಟ್ಯಾಕ್ಸೇಷನ್ ಅವಾಯ್ಡೆನ್ಸ್ ಅಗ್ರಿಮೆಂಟ್ ಅಥವಾ ಡಿ ಟಿ ಎ ಎ ತಿದ್ದುಪಡಿ ಮಾಡಲು ಪ್ರೋಟೋಕಾಲ್ಗೆ ಸಹಿ ಮಾಡಿದೆ? ಮಾರಿಷಸ್ ದೇಶದೊಂದಿಗೆ. ಇತ್ತೀಚೆಗೆ ರಕ್ಷಣಾ ವಲಯದಲ್ಲಿ ಭಾರತದೊಂದಿಗೆ U S D three seventy five million ಒಪ್ಪಂದಕ್ಕೆ ಯಾವ ದೇಶ ಸಹಿ ಹಾಕಿದೆ? ಫಿಲಿಪೈನ್ಸ್ ದೇಶ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ಲಭ್ಯವಿರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮ್ಯಾಗಝಿನ್ಗಳನ್ನು ಪಡ್ಕೋಬಹುದು. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ, ಸ್ಕ್ರೀನ್ ಮೇಲೆ ಕೂಡ ಕೊಡಲಾಗಿದೆ. ಆಮೇಲೆ ಈಗಾಗಲೇ ತಿಳಿಸಿರುವಂತೆ ಕಾಂಬೋ ಆಫರ್ನಲ್ಲಿ ಒಟ್ಟು ಒಂಬತ್ತು ತಿಂಗಳ ಸೆಟ್ ಇರುವಂತಹ ಮ್ಯಾಗಝಿನ್ ಅನ್ನು ಫೋರ್ ಟ್ವೆಂಟಿ ಫೈವ್ ರುಪೀಸ್ಗೆ ನಿಮ್ಮ ಮನೆ ಬಾಗಿಲಿಗೆ ಪಡೆಯಲು nine three eight zero four six three one nine six ಈ ನಂಬರ್ಗೆ ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದ್ರೆ ಈ ಒಂದು ಸೆಟ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡ್ಕೋಬಹುದಾಗಿದೆ. ಧನ್ಯವಾದ.